ಎಲ್ರಿಗೂ ವಿಡಿಯೋದಲ್ಲಿ ಸ್ವಾಗತ. ನಾನು ನೋಡ್ತಾ ಇರೋದು ಇದು ಪ್ರತಿ ಬುಧವಾರ ನಡೆಯುವಂಥ ಸಂತೆ, ಹೊಸಕೋಟೆ ನಿಯರಲ್ಲಿ ಇದೆ, ತೋರ್ನಹಳ್ಳಿ ಅಂತ ಊರ ಹೆಸರು. ಇಲ್ಲಿ ಪ್ರತಿ ಬುಧವಾರ ಸ ಕರುಗಳು ಸೇರುತ್ತೆ, ಕರುಗಳು ಮತ್ತು ಕುರಿಗಳೆಲ್ಲ ಸೇರುತ್ತೆ. ಯಾರಿಗಾದ್ರೂ ಕರುಗಳು ಬೇಕಿದ್ದಲ್ಲಿ ಪ್ರತಿ ಬುಧವಾರ ಬ ನಡೆಯೋ ಸಂತೆಗೆ ಬರ್ಬೋದು. ಇಲ್ಲಿ ಸಣ್ಣ ಕರ ಇಂದ ಹಿಡಿದು ದೊಡ್ಡ ಕರ ಗಂಟ ಎಲ್ಲ ಕರುಗಳು ಬಂದಿರುತ್ತೆ. ಬೆಲೆ ಬಂದು ಹದಿನೈದು ಸಾವಿರದಿಂದ ಹಿಡಿದು ಮೂವತ್ತು ನಲ್ವತ್ತು ಸಾವಿರ ಗಂಟನೂ ಇರುತ್ತೆ. ಎಲ್ಲ ವರ್ಷದ ಕರ ಇಂದ ಹಿಡಿದು ಸೆವೆನ್ ಸ್ಟೇಜ್ ಕರ ಗಂಟ ಎಲ್ಲ ಕರುಗಳು ಇರುತ್ತೆ ಇಲ್ಲಿ. ನಿಮ್ಗೆ ಯಾರಿಗಾದ್ರೂ ಕರುಗಳು ಬೇಕಿದ್ದಲ್ಲಿ ಮೇಲೆ ಕೊಟ್ಟು ನಮಗೆ ಫೋನ್ ಮಾಡ್ಕೊಂಬನ್ನಿ, ಕರುಗಳು ತಗೊಡ್ತಾರೆ. ಮತ್ತು ನಾವು ಡೈರಿ ಫಾರ್ಮ್ ಮಾಡ್ಬೇಕು ಅಂದ್ಕೊಂಡಿರೋರು ಸಣ್ಣ ಕರುಗಳು ತೊಗೊಂಡು ಮಾಡಿದ್ರೆ ಲಾಭ ಇರುತ್ತೆ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ದೊಡ್ಡ ಹಸು ತಗೊಳ್ಳಿ ತೆಗಿಯೋಕ್ಕಾಗಲ್ಲ. ಸೊ ನೋಡ್ತಾ ಇರ್ಬೋದು, ಇವೆಲ್ಲ ರೈತರು ತೊಗೊಂಡು ಕಟಾಕಿರೋಂಥ ಕರುಗಳು, ಎಲ್ಲ ಒಳ್ಳೆ ಬ್ರೀಡಲ್ಲಿರೋಂಥ ಕರುಗಳು ಕಟಾಕಿದ್ದಾರೆ.
ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಒಟ್ಟು ಹದಿಮೂರು ಕರ ತೆಗ್ದಿದ್ದೀವಿ ಸಂತೆಯಲ್ಲಿ. ತಮಿಳ್ನಾಡು ಗಿರಾಕಿ ಕೇಳಿದ್ರು ಅಂದ್ಬಿಟ್ಟು ಒಟ್ಟು ಹದಿಮೂರು ಹಸು ನಾವೇ ತೆಗ್ದಿದ್ದೀವಿ, ನಾವೇ ತೊಗೊಂಡೋಗಿ ಕೊಡೋದು. ಅವ್ರ ಅಮೌಂಟ್ ಎಲ್ಲ ಹಾಕಿದ್ದಾರೆ. ಇಲ್ಲಿ ನೋಡ್ತಾರೆ, ನಾಲ್ಕು ಕರ ಬಂದು ಮೂವತ್ತೈದು ಸಾವಿರ ಮೂವತ್ತೈದು ಸಾವಿರ ಅಂತ ತೆಗ್ದಿದ್ದೀವಿ. ಮಿಕ್ಕಿರೋ ಕರ ಎಲ್ಲ ಇಪ್ಪತ್ತೈದು ಸಾವಿರ ಆ ರೇಂಜಲ್ಲಿ ತೆಗ್ದಿದ್ದೀವಿ. ಒಟ್ಟು ಹದಿಮೂರು ಕರ ಇದ್ದಾವೆ. ಎಲ್ಲ ಎಚ್ ಎಫ್ ಹೋಲಿಸ್ಟನ್ನಲ್ಲಿರೋಂಥ ಕರುಗಳೇ, ಎಲ್ಲ ಒಳ್ಳೆ ಕ್ವಾಲಿಟಿಯಲ್ಲಿರೋ, ಎಲ್ಲ ವರ್ಷ ಹಿಂದೆ ಮುಂದೆ ಇರೋಂಥ ಕರುಗಳೇ ತೆಗ್ದಿರೋದು. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ನೀವು.
ಹೇಳ್ದಂಗೆ ಒಟ್ಟು ಹದಿಮೂರು ಕರು ಗಾಡಿಗೆ ಲೋಡ್ ಮಾಡೋಕೆ ಹೇಳಿದ್ದೀವಿ, ಗಾಡಿ ಬರ್ತಾ ಇದೆ. ಎಲ್ಲ ಲೋಡ್ ಮಾಡಿ ಇಲ್ಲಿಂದ ತಮಿಳ್ನಾಡಿಗೆ ನಮ್ಮ ಕಸ್ಟಮರ್ ಹೇಳಿದ್ರಲ್ಲ, ಅಲ್ಲಿ ತೊಗೊಂಡೋಗ್ಬೇಕು. ಅವರು ಎಲ್ಲ ಕರುದ ಅಮಲ್ ಅಮೌಂಟ್ ಹಾಕಿದ್ರು. ಒಟ್ಟು ಹದಿಮೂರು ಕರುಗಳು ತೆಗ್ದಿದ್ದೀವಿ. ಎಲ್ಲ ಒಳ್ಳೆ ಬ್ರೀಡಲ್ಲಿ ಏನಂತ ಕರುಗಳು ತೆಗ್ದಿರೋದು, ಎಲ್ಲ ಎಚ್ ಎಪ್ಪು, ಎಲ್ಲ ಒಂದು ವರ್ಷ ಹಿಂದೆ ಮುಂದೆ ಇದು. ಒಂದು ಏನೋ ಸೆಮೆನ್ ಸ್ಟೇಜಿಗೆ ಬಂದಿದೆ. ಈ ನಾಲ್ಕು ಹಾಂ ನಾಲ್ಕು ಕರು ಸೆಮೆನ್ ಸ್ಟೇಜಲ್ಲಿದ್ದಾವೆ. ಇನ್ನೆಲ್ಲ ವರ್ಷ ಎಂಟು ತಿಂಗಳ ಕರುಗಳು ತೆಗ್ದಿದ್ದೀವಿ. ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ, ಎಲ್ಲ ಒಳ್ಳೆ ಕ್ವಾಲಿಟಿ ಇರಲಿ ಅಂತ ಕರುಗಳೇ ತೆಗ್ದಿರೋದು. ನಿಮ್ಗೆ ಯಾರಿಗಾದ್ರೂ ಬೇಕಿದ್ದಲ್ಲಿ ಮೇಲೆ ಕೊಟ್ಟಿರೋ ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಂಬನ್ನಿ. ನಮ್ಮದು ಇಲ್ಲಿ ಚಿಂತಾಮಣಿ ಹತ್ರನೇ ಹೊಸಕೋಟೆ ಕಡೆ ನಮ್ಮದು ಊರು ಬಂದು. ನಾವು ಈ ಕರುಗಳೆಲ್ಲ ತೆಗ್ದಿದ್ದು ಕರುಗಳೆಲ್ಲ ತೆಗ್ದಿರೋದು ಇಲ್ಲೇ ಸಪ್ಲಮ್ಮ ಪರ್ಸೆ ನಡೆಯುತ್ತೆ ಇಲ್ಲಿ ತೊರ್ನಹಳ್ಳಿ ಅಂತ ಹೊಸಕೋಟೆ ಹತ್ರ. ತೊರ್ನಹಳ್ಳಿಯಲ್ಲಿ ಪ್ರತಿ ಬುಧವಾರ ಸಂತೆ ನಡೆಯುತ್ತೆ. ನಾವು ಇಲ್ಲಿ ತೆಗ್ದಿದ್ದೀವಿ ಕರುಗಳನ್ನು. ಎಲ್ಲ ಒಳ್ಳೆ ಕ್ವಾಲಿಟಿ ಕರುಗಳು ಬರುತ್ತೆ. ನಿಮ್ಗೆ ಯಾರಿಗಾನ ಕರುಗಳು ಬೇಕು ಅಂದಲ್ಲಿ ಮೇಲೆ ಕೊಟ್ಟು ನಮಗೆ ಫೋನ್ ಮಾಡ್ಕೊಂಬನ್ನಿ. ಎಲ್ಲ ಒಳ್ಳೆ ಕರುಗಳು ಇದ್ದಾವೆ. ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ, ಎಲ್ಲ ಸೈಜ್ ಇರೋಂಥ ಕರುಗಳೇ ತೆಗ್ದೀವಿ.
ನೋಡಿ, ನೈಟ್ ಆಯಿತು ಲೋಡ್ ಮಾಡೋಕ್ಕೆ. ಗಾಡಿ ಈಗ ಬಂದಿದೆ, ಒಟ್ಟು ಲೋಡ್ ಮಾಡಿದ್ದೀವಿ.
இந்த ஈச்சர்லேயே ஃபுல் ஆயிடுச்சுன்னா ஃபோன் எல்லாம் பத்தாது. குட்டியெல்லாம் கொஞ்சம் சைஸ் இருக்குண்ணா. இன்னொரு நாலஞ்சு குட்டி ஏற்றல, அவ்வளோதானா.
ನಾವು ನಿನ್ನೆ ಹೇಳ್ದಂಗೆ ಇವತ್ತು ಡೆಲಿವರಿ ಕೊಡೋಕೆ ನಾವೇ ಬಂದಿದ್ದೀವಿ. ಗಾಡಿ ಇವತ್ತು ಬೆಳಗ್ಗೆ ಬರೋಕ್ಕೆ ಆಗೋಯ್ತು. ಬೆಳಗ್ಗೆ ಒಂದು ಆರು ಗಂಟೆ ಆಗಿದೆ ಇವತ್ತು. ಒಟ್ಟು ಹದಿಮೂರು ಕರು ಡೆಲಿವರಿ ಕೊಟ್ಟಿದ್ದೀವಿ. ಎಲ್ಲ ಇಲ್ಲಿ ಅವ್ರದ್ದು ತೆಂಗಿನ ತೋಟ ಐತೆ, ಅದರಲ್ಲೆಲ್ಲ ಬಿಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಎಲ್ಲ ಕರುಗಳಲ್ಲಿ ಮೇಯ್ತಾ ಇದ್ದಾವೆ.
ನೋಡ್ತಾ ಇರ್ಬೋದು. ನಿನ್ನೆ ನಿನ್ನೆ ಒಂದು ಗಾಡಿ ಮಾತಾಡಿದ್ವಿ ಫೋರ್ not seven, ಅದರಲ್ಲಿ ಹದಿಮೂರು ಕರುಗೆ ಜಾಗ ಸಾಕಾಗಲ್ಲ ಅಂದ್ಬಿಟ್ಟು ಐಚರ್ ಗಾಡಿ ಮಾತಾಡಿ ಹಾಕೊಂಬರಕ್ಕೆ ನಿನ್ನೆ ರಾತ್ರಿ ಲೇಟ್ ಆಯಿತು ಬಿಡೋದು. ಈಗ ಬೆಳಗ್ಗೆ ಒಂದು ಆರೂವರೆ ಆಗಿದೆ. ಅದು ನೋಡ್ತಾ ಒಟ್ಟು ಹದಿಮೂರು ಹಸು ಡೆಲಿವರಿ ಕೊಟ್ಟಿದ್ದೀವಿ. ಎಲ್ಲ ಇಲ್ಲಿ ತೆಂಗಿನ ತೋಟ ತೋಟದಲ್ಲಿ ಬಿಟ್ಟಿದ್ದಾರೆ. ಇದು ಒಟ್ಟು ನೂರಿಪ್ಪತ್ತೈದು ಎಕರೆ ಇದೆ ಅಂತೆ. ಅವರು ಇದರಲ್ಲೇ ಮೇಯ್ಸೋಣ ಅಂತ ಬಿಟ್ಟಿದ್ದಾರೆ ಎಲ್ಲ ಒಟ್ಟು ಕರುಗಳನ್ನ. ಎಲ್ಲ ಕರುಗಳು ಮೇಯಲ್ಲ ಮೇಯಕ್ಕೆ ಹೋಗಿದ್ದಾವೆ. ನೋಡ್ತಾ ಇರ್ಬೋದು ನೀವು. ಯಾರಿಗಾದ್ರೂ ಕರುಗಳು ಅಥವಾ ಹಸುಗಳು ಬೇಕಿದ್ದಲ್ಲಿ ಫೋನ್ ಮಾಡ್ಕೊಂಡು ಬನ್ನಿ. ಹಸುಗಳಿರುತ್ತೆ ಯಾವಾಗ ನಮ್ಮಲ್ಲಿ. ನೋಡಿ, ಎಲ್ಲ ಕರುಗಳು ಮೇಯಕ್ಕೆ ಹೋಗಿದ್ದಾವೆ ಎಲ್ಲ ಟೋಟ್ಲು.